ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತಿಳಿಯದ ಬಾಯಿ ಬಿಟ್ಟಿ ಓಡತಿ ಉಪರಾಟಿ.
ಇರಬೇಕು ನಿನ್ನ ಎದಿಗಟ್ಟೆ, ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತೀರ ಬಾಯ ಬಿಟ್ಟಿ ಓಡಲು ಉಪರಾಟೆ.
ಹಾಡುವುದರ ಸರಿಯಾಗಿ ಇರಬೇಕು ತರ ಗಟ್ಟಿ.
ಹೌದು.
ತಿಗಡಿ ಬುಗಡಿ ಹಾಡಲೇನು ಸಭ ಕೆಡಿಸಿ ಹೊಂಟಿ. ಗಂಡ ಸಾಗಿ ನೀನು ಕೆಟ್ಟೆ, ಹೆಂಗ ಸಾಗಿ ಸೀರೆ ಉಟ್ಟೆ, ಗರ್ವಿನಿಂದ ಬಲ್ಲಂಗ ಮಾತಾಡಿ ನೀನು ಅರುವ ಗ್ಯಾಟಿ. ಇರ್ಬೇಕು ನಿನ್ನ ಎದೆಗಟ್ಟಿ,
ಹೊತ್ತಲ್ಲೋ ಮಾಯದ ಬುಟ್ಟಿ,
ಏನು ತಿಳಿಯದ ಬಾಯಿ ಬಿಟ್ಟಿ ಓಡತಿ ಉಪರಾಟಿ.
ಇರಬೇಕು ನಿನ್ನ ಎದಿಗಟ್ಟೆ, ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತೀರ ಬಾಯ ಬಿಟ್ಟಿ ಓಡತೆ ಒಬ್ಬರಾಟೆ.
ಹಾಡುವುದರ ಸರಿಯಾಗಿ ಇರಬೇಕು ತರ ಕಟ್ಟಿ.
ಹೌದು.
ಗಂಡ ಸಾಗಿ ನೀನು ಕೆಟ್ಟೆ, ಹೆಂಗ ಸಾಗಿ ಸೀರೆ ಉಟ್ಟೆ, ಗರಿವಿನಿಂದ ಬಲ್ಲಂಗ ಮಾತಾಡಿ ನೀನು ಅರುವ ಗ್ಯಾಟಿ. ಇರಬೇಕು
ನಿನ್ನ ಎದಿಗಟ್ಟಿ, ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತೀರ ಬಾಯ ಬಿಟ್ಟಿ
ಓಡತಿ ಉಪರಾಟಿ.
ಇರಬೇಕು ನಿನ್ನ ಎದಿಗಟ್ಟಿ, ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತೀರ ಬಾಯ ಬಿಟ್ಟಿ ಓಡತೆ ಒಬ್ಬರಾಟೆ.
ಸೃಷ್ಟಿಯಾಗ ನಮ್ಮ ದೇವಿ ಇರುತ್ತಾಳ ಕೇಳು ನೀ ಗಟ್ಟಿ.
ಹೌದು.
ತ್ರಿಕಲ ದೇವಿ ಇರುತ್ತಾಳ ಭಜಿಸಾಕೆಯ ಪಾದ ಮುಟ್ಟಿ. ಮೂರ ರೂಪ ತಾಳಿ ಸೃಷ್ಟಿ ಅಧಿಕಾರ ಪಡೆದು ಬಿಟ್ಟೆ, ಎಷ್ಟಂತ ಹೇಳಲಿ ತಾಯಿ ಭಕ್ತರ ಮ್ಯಾಲ ಪ್ರೇಮ ಇಟ್ಟಿ.
ಇರಬೇಕು ನಿನ್ನ ಎದಿಗಟ್ಟಿ, ಹೊತ್ತಲ್ಲೋ ಮಾಯದ ಬುಟ್ಟಿ, ಏನು ತೀರ
ಬಾಯಿ ಬಿಟ್ಟಿ ಓಡತಿ ಉಪರಾಟಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಏನು ತೀರ ಬಾಯ ಬಿಟ್ಟಿ ಓಡತೆ ಒಬ್ಬರಾಟೆ.
ಸೃಷ್ಟಿಯಾಗ ನಮ್ಮ ದೇವಿ ಇರುತ್ತಾಳ ಕೇಳು ನೀ ಗಟ್ಟಿ.
ಹೌದು.
ತ್ರಿಕಲ ದೇವಿ ಇರುತ್ತಾಳ ಭಜಿಸು ಆಕೆಯ ಪಾದ
ಮುಟ್ಟಿ.
ಮೂರ ರೂಪ ತಾಳಿ ಸೃಷ್ಟಿ ಅಧಿಕಾರ ಪಡೆದ ಬಿಟ್ಟೆ ಎಷ್ಟಂತ ಹೇಳಲಿ ತಾಯಿ ಭಕ್ತರ ಮ್ಯಾಲೋಕ ಇಟ್ಟಿ.
ಇರಬೇಕು ನಿನ್ನ ಎದಿಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ ಓಡತಿ.
ಉಪರಾಟಿ.
ಇರಬೇಕು ನಿನ್ನ ಎದಿಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ ಓಡತಿ ಒಪ್ಪರಾಟೆ.
ಬ್ರಾಹ್ಮಣ ದೇವಿಯಾಗಿ ಬಂದೆ ಮಾಡಿದಿ ಪ್ರಜೆಗಳ ಶ್ರೇಷ್ಠಿ.
ಹೌದು.
ವಿಷ್ಣು ದೇವಿಯಾಗಿ ನೀನು ಲೋಕ ಪಾಲನ ಮಾಡುತ್ತ ಹೊಂಟಿ.
ಹೌದು.
ರೌದ್ರ ಮೂರ್ತಿ ರೂಪ ತೊಟ್ಟೆ, ಕೈಯಾಗ ತ್ರಿಶೂಲ ಹಿಡಿದು ಗಟ್ಟೆ, ಗಂಡ ಹಡವ್ರ ಕೇಳರೆ ಎಂತದೆಲ್ಲ ಮರ
ಬಿಟ್ಟಿ ಇರಬೇಕು ನಿನ್ನ ಎದಿಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ
ಓಡತಿ ಉಪರ.
ಇರಬೇಕು ನಿನ್ನ ಎದಿಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ ಓಡತೆ ಒಬ್ಬರಾಟೆ.
ಗೋಕಾಕ ತಾಲೂಕಿನಾಗ ನನ್ನ ಊರು ಉದಿಗಟ್ಟಿ.
ಹೌದು.
ಉತ್ತಮ ತಾಯಿ ಗುಡಿಯಾಗ ಬಂಗಾರದ
ಗಂಟಿ.
ಸತ್ಯನ ಪದ ಕಟ್ಟೆ, ಹಾಡಂದು ಎದೆಯ ಕಟ್ಟೆ, ಗಂಡ ಹಡವ್ರ ಬೇಡ ಬೇಡ ಹೊಗೆಯ
ಕಾಲ ಕಟ್ಟಿ ಇರಬೇಕು ನಿನ್ನ ಎದೆಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ
ಓಡತಿ ಉಪ.
ಇರಬೇಕು ನಿನ್ನ ಎದೆಗಟ್ಟಿ, ಬತ್ತಲ್ಲೋ ಮಾಯದ ಬುಟ್ಟಿ, ಏನು ಬಾಯ ಬಿಟ್ಟಿ ಓಡತೆ ಒಬ್ಬರಾಟೆ.
ಅದಕ್ಕ
ಮತ್ತೇನ್ರಿ ಗುರುಗಳ?
ಈ ನಮ್ಮ ಸೊಳ್ಳೆ ಕಲಾವಂತರಾಗಿರ್ತಕ್ಕಂಥವ್ರಿಗೆ ಅವರ ಅಗಲ ಬಲದೊಳಗೆ ತಂದೆ ಹೆಚ್ಚ ತಾಯಿ ಹೆಚ್ಚ ಅಂತಕ್ಕಂಥ ಮಾತು ಇಡೋದು ಬೆಳೆಸೋದು ಅಂತಕ್ಕಂಥ ಮಾತು ಹೇಳ್ಯಾರು.
ಹಾ.
ಆ ಒಂದು ಮಾತು ನಾವು ಇವತ್ತು ತಾಯಿಗೆ ಇದ ಪಾಳ್ಯದೊಳಗೆ ತಾಯಿನ ಹೆಚ್ಚು ಮಾಡಿತ್ತು.
ಹೌದವ್ರಲ್ಲ.
ಆ ಸ ಪೈಲೆ ಪಾಳ್ಯದೊಳಗೆ ಸಣ್ಣ ಮಗಳನ್ನ ಹೆಚ್ಚು ಮಾಡಿದ್ವಿ. ಸಣ್ಣ ಮಕ್ಕಳಿಗೆ ದೇವರ ಅಂದರ್ತೆ ನೀವು ಬಾಯಿಯನ್ನು ಒಪ್ಕೊಂಡಿರಿ, ಒಪ್ಪುವಂತ ಮಾತೈತಿ ಹೋಗ್ಲಿ.
ಒಪ್ಕೊಂಡಾರಲ್ರಿ.
ಹಾ, ಇವಾಗಿನ ಪಾಳ್ಯದೊಳಗೆ ಗಂಡನ ನೀವು ಹೆಚ್ಚು ಮಾಡಿರಿ, ಹೆಂಡತಿನ ನಾವು ಹೆಚ್ಚು ಮಾಡೀವಿ.
ಹಾ. ಹೌದವ್ರಲ್ಲ.
ಇನ್ನ ತಾಯಿನ ಮತ್ತು ತಂದಿನ ಹೆಚ್ಚು ಮಾಡೋಣ ಅಂತಕ್ಕಂಥ ಮಾತು ಹೇಳ್ರಿ.
ಹಾ ಹಾ.
ಮುಂದಿನ ಪಾಳ್ಯಕ್ಕ ಅಜ್ಜ ಮತ್ತು ಆಯುಧ ಹೆಚ್ಚು ಮಾಡೋಣ ಅಂತಕ್ಕಂಥ ಮಾತು ಹೇಳ್ರಿ, ಒಪ್ಪುವಂತ ಮಾತೈತಿ, ನಾ ಇಲ್ಲದಂಗಿಲ್ಲ.
ಹಾ.
ಇದ ಪಾಳ್ಯದೊಳಗ.
ಒಂದ ಒಂದು ಮಾತ ದೃಷ್ಟಾಂತ ಕೊಟ್ಟು ಹೋಗ್ತೀವಿ. ದೃಷ್ಟಾಂತ ಕೊಟ್ಟು ಆ ನಂತರ ಬಂದು ತಾಯಿನ ಹೆಂಗ್ ಹೆಚ್ಚು ಮಾಡ್ಬೇಕು ಅನ್ನೋದು ಹೇಳ್ತೀವಿ.
ಹೌದ್ರಲ್ಲ.
ಅದಕ್ಕೆ ಒಂದಾನ ಒಂದು ದಿವಸ ಇವತ್ತು ಮನೆ ಒಳಗ ತಾಯಿ ತಂದೆ ಇದ್ರು. ತಾಯಿ ತಂದೆಗೆ ಬಹಳ ದಿನಕ್ಕೆ ಮಕ್ಕಳಾಗಿರ್ಕೆ ಬಾಳ ಬಾಳ ದಿನ ಆಯ್ತು ಮಕ್ಕಳಾಗಿರ್ಕಿಲ್ಲ.
ಹೌದ್.
ಮಕ್ಕಳ ಆಗಲ್ಲ ತಾಯಿ ಒಳಗ ಇಂಥ ಉತ್ತಮ ತಾಯಿ ಅಂತೇಳಿ ಬಂದು ಮಕ್ಕಳ ಬೇಡ್ಕೊಂಡ್ರು.
ಏನಾಯ್ತ್ರಿ?
ವರ್ಷ ತುಂಬುಗಳು ಒಂದು ಗಂಡ ಮಗ ಹುಟ್ಟಿತು. ಗಂಡ ಮಗ ಹುಟ್ಟಿದ ಕಾಲಕ್ಕ ಇವತ್ತು ಗಂಡ ಮಗ ಹುಟ್ಟಿ ಒಂದ ಐದಾರು ಏಳು ತಿಂಗಳು ಆಗಿತ್ತು, ಅಪ್ಪ ತೀರ್ಕೊಂಡ.
ಆಹಾ. ಹೌದು.
ಐದಾರು ಏಳು ತಿಂಗಳು ಆಗಿತ್ತು, ಅಪ್ಪ ತೀರ್ಕೊಂಡ. ಅಪ್ಪ ತೀರ್ಕೊಂಡ ಕಾಲಕ್ಕ ಇವತ್ತಿನ ದಿವಸ ಮಗನಿಗೆ ಏನಾರ ಮಾಡಿ ಜೋಪಾನ ಮಾಡ್ಬೇಕ, ದೊಡ್ಡವನು ಮಾಡ್ಬೇಕು, ಸಾಲಿ ಕಲಿಸ್ಬೇಕ, ಇವಾಗ ಏನಾರ ಒಂದು ನೌಕರಿ ಇಳಿಸ್ಬೇಕ, ಮಂದ್ಯಾಗ ಅಬ್ರು ತೆಗಿಬಾರ್ದು ನನ್ನ ಮಗನಂತ ತಿಳ್ಕೊಂಡು ತಾಯಿ ಇವತ್ತ ಭಿಕ್ಷಾ ಬೇಡಾಕ ಇವತ್ತು ಮಗನ ಉಡಿಯಾಕ ಕಟ್ಕೊಂಡು ಜೋಪಾನ ಮಾಡಿದಳು.
ಹೌದ್. ಏನ್ ಮಾಡ್ಯಾಡ್ರಿ ತಾಯಿ?
ಸಣ್ಣವನಿದ್ದ ಅವನ ದೊಡ್ಡವನು ಮಾಡಿದ, ಬಟ್ಟಿತ್ತು ಬಟ್ಟಟ್ಟಿದ್ದ ಅವನು ಬೆಟ್ಟಟ್ಟು ಮಾಡ್ಲು, ಬಟ್ಟಟ್ಟಿದ್ದ ಅವನು ಬೆಟ್ಟಟ್ಟು ಮಾಡ್ಲು.
ಹೌದು.
ಸಾಲಿ ಕಲ್ಸಕ್ಕೆ ಪ್ರಯತ್ನ ಮಾಡಿದ್ಲು. ಸಾಲಿಗೆ ಹೋಗಿ ಹೆಸರು ಹಚ್ಚಿ ಬಂದಳು.
ಆಹಾ.
ಸಾಲಿಗೆ ಹೋಗಿ ಹೆಸರು ಹಚ್ಚಿ ಬಂದು ಒಂದನೇತೆ ಮುಗೀತು, ಎರಡನೇತೆ ಮುಗೀತು, ಹಿಂಗ ಹತ್ತನೇತೆ ಮುಗೀತು.
ಆಹಾ.
ಆ ನಂತರ ಸೆಕೆಂಡ್ ಇಯರ್ ಮುಗೀತು, ಬಿ ಎ ಫೈನಲ್ಗೆ ಬಂತು.
ಏನಾಯ್ತ್ರಿ ಆಗ?
ಹಂಗ ಸಾಯಿ ತಾಯಿ ತಕ್ಕಿ ಭಿಕ್ಷಾ ಬೇಡಾಕ ಬತ್ತ ಮಗನ ದೊಡ್ಡವನ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಹೆಚ್ಚಿನಕ್ಕಿ ಇವತ್ತು ಮಗನ ನನ್ನ ಇತ್ತು ಮಂದಿ ಒಳಗೆ ಅಬ್ರು ತೆಗಿಬಾರ್ದಂತ ತಿಳ್ಕೊಂಡು, ಗಂಡ ಸತ್ತು ಹೋಗ್ಯಾನು ಹಿಂಗ ಮಾಡಿ ಮಗನ ಅಂತೇಳಿ ಅನ್ಸ್ಕೋಬಾರ್ದಂತ ತಿಳ್ಕೊಂಡು ಅವಾಗ ಸಾಲಿ ಸಾಕಾಗು ಮಟ್ಟ ಸಾಲಿ ಕಲಿಸಿದ್ಲು.
ಆಹಾ. ಏನ್ ಮಾಡ್ಯಾಡ್ರಿ ತಾಯಿ?
ನೌಕರಿ ಹಿಡಿದ ಮಗ ನೌಕರಿ ಹಿಡಿದ ಒಂದ ಒಂದು ಟೈಮ್ ಒಳಗ ಎಲ್ಲ ನೌಕರಿ ಹಿಡಿದ ಟೈಮ್ ಒಳಗ ಪಗಾರ ಜಾಸ್ತಿ ಆಯ್ತು.
ಹೌದ್.
ತಿಂಗಳ ತಿಂಗಳ ಪಗಾರ ಬರಕಾಯ್ತು, ಪಗಾರ ಬರಕಾಯ್ತು.
ಮಗ್ಗ ಬರಾಕೈತ್ರಿ ಪಗಾರ.
ಜಾಗ ತಗೊಂಡ ಮನಿ ಹಾಕಿದ, ಮಜ ಮಜಲ್ ಮೇಲೆ ಮಜಲ್ ಕಟ್ಟಿದ, ಮಜಲ್ ಮೇಲೆ ಮಜಲ್ ಕಟ್ಟಿದ.
ಆಹಾ.
ಸಾಹುಕಾರಿಕೆ ಬಂತು, ಬರ್ತಾನವಾಗಿ ಶಿರ್ತಾನ ಬಂತು, ಬರ್ತಾನವಾಗಿ ಶಿರ್ತಾನ ಬಂತು.
ಹೌದ್.
ದೊಡ್ಡ ದೊಡ್ಡವ್ರ ಸಂಘ ಮಾಡಿ ಸಣ್ಣ ಸಣ್ಣ ಸಂಘ ಎಲ್ಲ ಬಿಟ್ಟು ಕಡಿಕಾದ.
ಹೌದ್.
ಇವತ್ತು ಬರ್ತಾನ ಅನ್ನೋದು ಏನು ಗೊತ್ತ ಮಾಡಿಲ್ಲ ತಾಯಿ, ಬರೀ ಶಿರ್ತಾನ ಒಳಗ ಬೆಳೆಸ್ಯಾರನ ಅಂತ ತಿಳ್ಕೊಂಡು ಅವಾಗ ಮಗ ಇದ್ದ ದೊಡ್ಡ ದೊಡ್ಡ ಸಾಹುಕಾರಗಳ ಜೋಡಿ ಅಡ್ಯಾಡಕ್ ಹತ್ತಿದ.
ಹೌದು. ಹೌದ್.
ದೊಡ್ಡ ಕಾರ್ ಗಾಡಿ ತಗೊಂಡ, ಜೀಪ್ ಗಾಡಿ ತಗೊಂಡ.
ಏನ್ ಮಾಡಿದ್ರಿ?
ಇವತ್ತು ಏನೋ ಮಾಡಿದ್ರು ಮನಿ ಬಿಟ್ರ ಅಲ್ಲಿ ಆಫೀಸ್ಗೆ ಕಾರ್ ಗಾಡಿಯಾಗ ಹೋಗುದು, ಆಫೀಸ್ ಬಿಟ್ರ ಮನಿಗೆ ಕಾರ್ ಗಾಡಿಯಾಗ ಬರುದು.
ಹೌದೌದ್ರಲ್ಲ.
ತಾಯಿ ಮಾಡಿರ್ತಕ್ಕಂಥ ಕೀರ್ತಿ ಮಗನ ತಲೆಯಾಗ ಇತ್ತಂಗ.
ಹೌದೌದು.
ಒಂದಾನ ಒಂದು ದಿವಸ ಅವನು ಈಗ ಹೆಂಗ ಎಲ್ಲಾರು ಕೂಡಿ ಬರ್ತಡೇ ಮಾಡ್ಕೋತಾರಲ್ಲ, ಬರ್ತಡೇ ಬರ್ತಡೇ ಅಂದ್ರೆ ಹುಟ್ಟಹಬ್ಬ, ಹುಟ್ಟಹಬ್ಬ ಮಾಡ್ಕೋತಾರ.
ಹೌದೌದ್ರಲ್ಲ. ಹೌದ್.
ಮಗನ ಹುಟ್ಟಹಬ್ಬ ಬಂದಿತ್ತು. ಮಗನ ಹುಟ್ಟಹಬ್ಬ ಬಂದ ಕಾಲಕ್ಕ ಆ ಮಗನಿಗೆ ಧ್ಯಾನ ಇತ್ತು.
ಹೌದ್.
ಏನಿತ್ತು ಬಂದ ಕೇಳಿದ್ರೆ ವರ್ಷಕ್ಕೊಮ್ಮೆ ಈ ತಾರೀಕಿಗೆ ಇಂಥ ದಿವಸ ನನ್ನ ಹುಟ್ಟಹಬ್ಬ ಐತಿ, ನನ್ನ ಬರ್ತಡೇ ಐತಿ ಅಂತ ತಿಳ್ಕೊಂಡು ಎಲ್ಲರಿಗೂ ದೊಡ್ಡ ದೊಡ್ಡ ಸಾಹುಕಾರಿಗೆಲ್ಲ ಆಮಂತ್ರಣ ಕೊಟ್ಟು ಬಂದಿದ್ದ, ಗೆಳೆಯರಿಗೆಲ್ಲ ಆಮಂತ್ರಣ ಕೊಟ್ಟು ಬಂದಿದ್ದ.
ಏನ್ ಮಾಡ್ಯಾರ್ರಿ?
ಇವತ್ತು ನನ್ನ ಹುಟ್ಟಹಬ್ಬ ಐತಿ, ಎಲ್ಲಾರು ನನ್ನ ಮನೆಗೆ ಬರ್ರಿ ಅಂತ ಹೇಳಿ ಎಲ್ಲರಿಗೂ ಆಮಂತ್ರಣ ಕೊಟ್ಟು ಬಂದಿದ್ದ.
ಬರ್ರಿ ಅಂತೇಳಿ ಆಮಂತ್ರಣ ಮಾಡಿದ್ರಿ.
ಆಮಂತ್ರಣ ಕೊಟ್ಟ ಕಾಲಕ್ಕ ಅವಾಗ ಮನೆಗೆ ಬಂದ ಆಫೀಸ್ ಕೆಲಸ ಮುಗಿಸ್ಕೊಂಡು ಆಫೀಸ್ ಕೆಲಸ ಮುಗಿಸ್ಕೊಂಡು ಎಲ್ಲರಿಗೂ ಆಮಂತ್ರಣ ಕೊಟ್ಟ ಮಗ ಮನೆಗೆ ಬಂದ ತಾಯಿಗೆ ಹೇಳಾಕತ್ತಿದ್ದ, ತಾಯಿ ಇವತ್ತ ನನ್ನ ಹುಟ್ಟಬತ್ತಿ, ಈಗ ನಾನು ನೌಕರಿ ಹಿಡಿದು ದೊಡ್ಡವಾಗೇನಿ, ಫುಲ್ ಪಗಾರ ಬರ್ತೈತಿ, ಎಲ್ಲ ದೊಡ್ಡ ದೊಡ್ಡ ಮಂದಿ ನನ್ನ ಸಂಘ ಐತಿ, ನಾ ದೊಡ್ಡ ಸಾಹುಕಾರ ಅದನು, ಇವತ್ತು ದೊಡ್ಡ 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 ದೊಡ್ಡವರೆಲ್ಲ ನನ್ನ ಮನೆಗೆ ಬರ್ತಾರ ತಾಯಿ.
ಏನಾಯ್ತ್ರಿ ಮುಂದ? ಹೌದ್. ಏನ್ ಹೇಳ್ಯಾನ್ರಿ? ಹೌದ್. ಹೌದು. ದೊಡ್ಡ ಸಾವ್ಕಾರ ಆಗೇನಿ. ಹೌದ್. ಹೌದ್.
ಇವತ್ತು ದೊಡ್ಡ ದೊಡ್ಡವರೆಲ್ಲ ನನ್ನ ಮನೆಗೆ ಬಂದ ಕಾಲಕ್ಕೆ ನೀ ಅಂತೂ ಕುಡ್ಡಿ ಹೆಣ್ಮಗಳು, ನೀ ಅಂತೂ ಒಂದು ಕಣ್ಣಿಲ್ವಕ್ಕೆ ತಾಯಿ ಅದಿ, ನೀ ಇವತ್ತಿನ ದಿವಸ ಬಂದ ದೊಡ್ಡ ದೊಡ್ಡವರೆಲ್ಲ ಈ ತಾಯಿ ಹೆಣ್ಮಗಳು ಯಾರು ಅಂತ ಕೇಳಿದ್ರೆ ನನಗೆ ಉತ್ತರ ಕೊಡಾಕ ಅಲಾವಿಲ್ಲ ತಾಯಿ.
ಹೌದು. ಹೌದ್.
ನಾ ಅಂತೂ ಶ್ರೀಮಂತದನು, ದೊಡ್ಡವದನಿ, ದೊಡ್ಡ ಆಫೀಸರ್ ಅದನಿ, ಇವತ್ತಿನ ದಿವಸ ನೀ ಕುಟ್ಟಿ ಹೆಣ್ಮಗಳು ಹೆಂಗ ನೀ ಜೋಪಾನ ಮಾಡಿದೈತಿ ನನ್ನ ಕೇಳ್ತಾರ ತಾಯಿ.
ಹೌದು. ಹೌದ್.
ಇವತ್ತ ನನ್ನ ಹುಟ್ಟಹಬ್ಬ ಮುಗಿಸಿ ಮಂದೆಲ್ಲ ಮನೆಗೆ ಹೋಗೋ ತನಕ ಹೊರಗೆ ಗೇಟ್ ಗೇಟ್ ಬಾಗಿಲಿಗೆ ನಿಲ್ಲ ತಾಯಿ ಅಂತೇಳಿ ಮಗ ಹೊರಗ ಹೊರಗೆ ಹಾಕಿದ ತಾಯಿನ ಮಗ ತಾಯಿನ ಹೊರಗೆ ಹಾಕಿದ, ತಾಯಿನ ಹೊರಗೆ ಹಾಕಿದ ಕಾಲಕ್ಕ ಅವಾಗ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಬಂದ್ರು.
ಗೇಟ್ ಬಾಗಿಲು ಹೊರಗೆ ನಿಲ್ಲುವಾನಿ ಅಂತ ಹೇಳ್ಯಾನ. ಹಾ ಹಾ. ಏನೈತ್ರಿ ಆಗ?
ಬರೋ ಟೈಮ್ದೊಳಗ ಎಲ್ಲ ಗಡಬಡಿ ನಡೀತು, ಎಲ್ಲ ಬರ್ತಡೆ ವ್ಯವಸ್ಥೆ ನಡೀತು.
ಏನ್ ಗಡಬಡ್ ನಡೀತ್ರಿ?
ಬರ್ತಡೆ ವ್ಯವಸ್ಥೆ ನಡಿ ನಡೆಯುವಂಗ ನಡಿಯಾಕೈತು, ಎಲ್ಲಾರು ವ್ಯವಸ್ಥೆ ಮಾಡಕ್ ಹತ್ತಿದ್ರು.
ಹೌದೌದು.
ಆ ಟೈಮ್ ಒಳಗ ಹೊರಗ ಕುಳಿತಿರ್ತಕ್ಕಂಥ ತಾಯಿಗೆ ಕೆಟ್ಟ ಮನಸ್ಸಿಗೆ ನೋವು ಮಾಡ್ಕೊಂಡು ತಾಯಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರೆ ಒಂದು ಪತ್ರ ಬರ್ಸಿಳು.
ಏನಾಯ್ತ್ರಿ? ಹೌದ್.
ಒಂದು ಪತ್ರ ಬರ್ಸಲು, ಪತ್ರ ಬರೆದು ವಾಚ್ಮನ್ ಕೈಯಾಗ ಕೊಡಪ್ಪ, ನನ್ನಂತ ಹೊರಗೆ ಹಾಕ್ಯಾನು, ನನಗಂತೂ ಒಳಗೆ ಬರಬೇಡ ಅಂತ ಹೇಳನು,
ಒಳಗ್ ಬರಕ್ ಪರ್ಮಿಷನ್ ಇಲ್ಲ.
ನೀವೇ ಹೋಗಿ ನನ್ನ ಮಗನ ಕೈಯಾಗಿ ಪತ್ರ ಮುಟ್ಟಿಸು ಅಂತೇಳಿ ಒಂದು ಪತ್ರ ಬರೆದು ವಾಚ್ಮನ್ ಕೈಯಾಗ ಕೊಟ್ಟಿದ್ರು.
ಹೌದು.
ಪತ್ರ ಬರೆದು ವಾಚ್ಮನ್ ಕೈಯಾಗ ಕೊಟ್ಟಿದ್ರು. ವಾಚ್ಮನ್ ಇದ್ದ ಹೋಗಿ ಮಗನ ಕೈಯಾಗ ಕೊಟ್ಟ, ಮಗ ಇದ್ದ ಪತ್ರ ನೋಡ್ಲಿಲ್ಲ, ಪತ್ರ ನೋಡ್ಲಿಲ್ಲ.
ಏನ್ ಮಾಡ್ಯಾನ್ರಿ?
ಅದನ್ನ ಮಡಿಸಿ ಕಿಶಾಗ ಹಾಕೊಂಡು ಹಿಂದಾಗಡೆ ಓದಿದ್ರ ಆತತಿ ನೋಡ್ರ ಆತ ತಿಳ್ಕೊಂಡು ಗದ್ಲು ಬಾಳ ಇತ್ತು.
ಅವನ್ ಗದ್ಲ ಬಾಳ ಹತ್ರಲ್ಲ ಇಲ್ಲಿ.
ಅವಾಗ ಮಡಿಸಿ ಕಿಶಾಗ ಹಾಕೊಂಡ ಹುಟ್ಟಹಬ್ಬೆಲ್ಲ ಆಯ್ತು.
ಹೌದ್.
ದೊಡ್ಡ ದೊಡ್ಡರೆಲ್ಲ ಊಟ ಮಾಡಿದ್ರು, ಚಾಪಾನಿ ಮಾಡಿದ್ರು, ಪಾರ್ಟಿ ಮಾಡಿದ್ರು, ಎಲ್ಲ ಹುಟ್ಟಹಬ್ಬೆಲ್ಲ ಮುಗಿಸ್ಕೊಂಡು ದೊಡ್ಡ ದೊಡ್ಡ ಮನಿಗೆ ಹೋದ್ರು.
ಎಲ್ಲ ಮಾಡ್ರಿ. ಹೋದ್ರಿ.
ಈ ಮಗ ಒಬ್ಬ ಇದ್ದ, ಒಬ್ಬ ಉಳಿದ ಅಂಗಿ ಕಳೆದ ಗೂಟಕ್ಕೆ ಹಾಕಕತ್ತಿದ, ಅಂಗಿ ಕಿಶಾಗಿನ ಪತ್ರ ತಳಗ ಬಿತ್ತು.
ಹೌದ್. ಏನ್ ಮಾಡ್ಯಾನ್ರಿ? ತಳಗ ಬತ್ರಿ ಕಿಶಾಗಿಂದ.
ಅಂಗಿ ಕಿಶಾಗಿನ ಪತ್ರ ತಳಗ ಬಿತ್ತು. ಆ ನಮ್ಮ ವಾಚಮನ್ ಇದ್ದವ ಒಂದು ಪತ್ರ ಕೊಟ್ಟಿದ್ದ, ಆಗಲ ಓದ್ಲಿಕ್ಕಿಲ್ಲ ಈಗಾರ ಓದಿ ನೋಡೋಣ ಅಂತ ತಿಳ್ಕೊಂಡು ಪತ್ರ ಓದಕ್ಕೆ ಚಾಲೂ ಮಾಡಿದ.
ಹೌದ್.
ಪತ್ರ ಓದ್ಕೋತ ಓದ್ಕೋತ ಕಣ್ಣಾಗಿನ ನೀರು ತನ್ನ ತನ್ನ ತನಗ ಹೊಂಟು.
ಹಾ ಹಾ.
ಪತ್ರ ಓದ್ಕೋತ ಓದ್ಕೋತ ತನ್ನ ಕಣ್ಣಾಗಿನ ನೀರು ತನಗ ಹೊಂಟಿದ್ದು. ಆ ಪತ್ರದೊಳಗ ಅಂತ ಮಜಕೂರಿ ಏನಿತ್ತಪ್ಪ ಅಂತ ಕೇಳಿದ್ರ, ಯಪ್ಪ ಮಗನ, ನೀ ಸಣ್ಣವಿದ್ದಾಗ ನಿನ್ನ ತಂದೆ ತೀರ್ಕೊಂಡು ಹೋಗಿದ್ದ, ನೀ ದೊಡ್ಡವ ಆಗಬೇಕಂತ ತಿಳ್ಕೊಂಡು ಉಡಿಯಾಗಿ ಕಟ್ಕೊಂಡು ಭಿಕ್ಷಾ ಬೇಡಿ ನೀನು ದೊಡ್ಡವನು ಮಾಡಿ, ನೀ ಸಾಲಿ ಕಲ್ಸೀನಿ, ನೌಕರಿ ಹಿಡಿಸೀನಿ.
ಏನತ್ರಿ? ಏನ್ ತಾಯಿ ಬರ್ದಾರ್ರಿ? ಏನ್ ಮಾಡ್ಯಾರ್ರಿ? ಹೌದ್.
ಇವತ್ತ ನೀ ಸಣ್ಣವಿದ್ದಾಗ ನೀ ಸಣ್ಣವಿದ್ದಾಗ ಹುಡುಗರ ಜೋಡಿ ಆಟಕ್ಕ ಆಡಕೋತ ಹೋದ ಟೈಮ್ ಒಳಗ ನನ್ನ ಕಣ್ಣು ಎದಕ್ ಹೋಗೈತಿ ಹೇಳ್ತನ ತಿಳ್ಕೊ ಮಗನ ಅಂತೇಳಿ ಅದ್ರೊಳಗೆ ಹೆಂಗ ಬರ್ದಿವಪ್ಪ ಅಂತ ಕೇಳಿದ್ರ, ನೀ ಸಣ್ಣವಿದ್ದಾಗ ಹುಡುಗರ ಜೋಡಿ ಆಟ ಆಡುವ ಟೈಮ್ ಒಳಗ ಚಿರುಪಾಣಿ ಬಂದ ಚಿನಿ ಬಂದ ನಿನ್ನ ಕಣ್ಣಿಗೆ ಕೂತಿದ್ದ ಕಣ್ಣು ಕುಡ್ಡಾಗಿತ್ತು ಮಗನ.
ಹಾ ಏನಾಗಿತ್ರಿ? ಹೆಂಗ ಬರ್ದಾಡ್ರಿ? ಹಾ ಹಾ
ಇಂಥ ಮಂದಿ ಒಳಗ ನಿನ್ನ ಕಣ್ಣು ಹಂಗ ಬಿಟ್ರ ನನ್ನ ಮಗ ನನಗ ಇವತ್ತಿನ ದಿವಸ ನನ್ನ ಮಗಗ ಅಸಹ್ಯ ಮಾಡ್ತಾರ ತಿಳ್ಕೊಂಡು ಕುಡ್ಡ ಕುಡ್ಡ ಆತಾರ ಅಂತ ತಿಳ್ಕೊಂಡು ನನ್ನ ಕಣ್ಣು ಕೆತ್ತ ನಿನಗ ಹಚ್ಚಿ ನಿನ್ನ ದೊಡ್ಡವನು ಮಾಡೀನಿ.
ಏನಾಯ್ತ್ರಿ? ಹಾ ಹಾ
ನನ್ನ ಕಣ್ಣು ಕೆತ್ತ ನಿನಗ ಕೊಟ್ಟಾಗ ನೀನು ಸುದ್ದಾದಿ, ನಾ ಕುಡ್ಡಿ ಆದ್ನಿ. ನಾ ಕುಡ್ಡಿಲ್ಲ ಹೆಣ್ಣು ಕುಡ್ಡಿ ಅದನ್ನಂತ ತಿಳ್ಕೊಂಡು ನನ್ನ ಹೊರಗೆ ಹಾಕಿದಿ ಮಗನ.
ಹೊರಗೆ ಹಾಕಿದ್ವಿ, ದೊಡ್ಡವಾಗಿರಿ.
ಇದನ್ನ ಮುಂದೆ ವಿಚಾರ ಮಾಡೋದು ತಿಳ್ಕೊಂಡು ತಾವೇ ಅಲ್ಲೇನು ಇದ್ರಿಕ್ಕಿಲ್ಲ, ಹಂಗ ನಡ್ಕೋತ ಹೋಗಿದಳು ಹೋಗಿದಳು ಹಂಗ ಕಣ್ಣಾಗಿ ನೀರು ಒರೆಸ್ಕೊಂಡ ಹೊರಗೆ ಬರಾಕತ್ತಿದ್ದ.
ಹೌದೌದು
ಹೊರಗೆ ಬರೋ ಟೈಮ್ ಒಳಗ ಕಟ್ಟಿರ್ತಾರಲ್ಲ ಈಗ ಜೂಲಿ ನಾಯಿಗಳ,
ಹೌದೌದು.
ಇವತ್ತು ನಾಯಿ ತರಬೇಕಾರ ಒಂದು ಮನಿ ಒಳಗೆ ದೊಡ್ಡ ದೊಡ್ಡ ನಾಯಿಗಳು ಇರ್ತಾವ, ಸಣ್ಣ ಸಣ್ಣ ಕುಣ್ ಇರ್ತಾವ, ಸುಪ್ರಿ ನಾಯಿ ಇರ್ತಾವ, ಅವ್ ಮಂಗ್ಯಾನ ಮೋತಿ ನಾಯಿಗಳು ಇರ್ತಾವ.
ಹೌದ್ ಇರ್ತಾವಲ್ರಿ. ಹೌದ್
ಅಂತ ನಾಯಿಗಳು ನಾವು ತಂದು ಜೋಪಾನ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಜೋಪಾನ ಮಾಡ್ತಾರ, ನಮ್ಮಂತವ್ರು ಜೋಪಾನ ಮಾಡಕ್ ಆಗುದಿಲ್ಲ.
ಹೌದ್
ಅವ್ರು ಏನ್ ಮಾಡಿಪ್ಪ ಅಂತ ಕೇಳಿದ್ರ, ಆ ಮಗ ದೊಡ್ಡ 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 ಸಾಹುಕಾರ ಇದ್ದ, ಒಂದ್ ಐದು ಸಾವಿರ ಕೊಟ್ಟ ಆ ಒಂದು ನಾಯಿ ತಗೊಂಡು ಬಂದ ಜೋಪಾನ ಮಾಡಿದ.
ಏನ್ ಮಾಡ್ಯಾನ್ರಿ?
ನಾಯಿ ಮಂದ್ಯಾಗ ಕಳ್ಕೊಂಡು ಬಿಟ್ಟಿತ್ತು.
ಹೌದೌದು.
ನಾಯಿ ಮಂದ್ಯಾಗ ಕಳ್ಕೊಂಡು ಬಿಟ್ಟಿತ್ತು. ಕಳ್ಕೊಂಡು ಬಿಟ್ಟ ಕಾಲಕ್ಕ ಅಲ್ಲಿ ಈ ನಾಯಿ ಗೂಗಿನಾಗ ತಾಯಿನ ಮರ್ತು ಬಿಟ್ಟ.
ಏನಾಯ್ತ್ರಿ ಆಗ? ಹೌದೌದು
ನಾಯಿ ಗೂಗಿನಾಗ ತಾಯಿನ ಮರ್ತು ಬಿಟ್ಟ. ಅವಾಗ ಒಂದ ಪೇಪರ್ದಾಗ ಬರ್ಯಾಕ ಹಚ್ಚಿದೀವಿ ಮಗ, ದೊಡ್ಡ ಆಫೀಸರ ಒಂದ್ ಪೇಪರ್ದಾಗ ಮ್ಯಾಲೆಲ್ಲ ಬರ್ದ ಬರದ ತಳಗ ಅವನ ಫೋನ್ ನಂಬರ್ ಹಾಕಿದ್ದ.
ಹೌದೌದು. ಹೌದ್ ಏನ್ ಮಾಡ್ಯಾನ್ರಿ? ಹೌದ್
ಆ ಪೇಪರ್ದಾಗ ಟಿವಿ ನೈನ್ ಒಳಗ ಬಿಟ್ಟಿದ್ದ. ಇವತ್ತ ನಾನು ಒಂದು ನಾಯಿ ಸಾಕಿನಿ, ನಾಯಿ ಎಲ್ಲ ಸಿಗುವಂತಾಗೈತಿ, ನಾಯಿ ಯಾರಿಗಾರ ಸಿಕ್ಕಿದ್ರ ನನಗೆ ತಂದು ಕೊಡ್ರಿ, ಹತ್ತು ಸಾವಿರ ರೂಪಾಯಿ ನಿಮಗೆ ಬಹುಮಾನ ಕೊಡ್ತೀನಿ ಅಂತ ಪೇಪರ್ದಾಗ ಹಾಕಿಸಿ ಬಿಟ್ಟಿದ್ದ.
ಹೌದೌದು.
ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಪೇಪರ್ದಾಗ ಹಾಕಿಸಿ ಬಿಟ್ಟಿದ.
ಹೌದ್
ಆ ಟೈಮ್ ಒಳಗ ಇದು ಪೇಪರ್ ಹೋಗಿ ಎಲ್ಲಾ ಕಡೆ ಮುಟ್ಟುದನ್ನರ್ಲ ಇದು ಓದೋರಿಗೆ ಎಲ್ಲಾ ಕಡೆ ಮುಟ್ಟುದು.
ಎಲ್ಲಾ ಕಡೆ ಮುಟ್ಟೋದನಲ್ರಿ.
ಒಂದ ಅಲ್ಲಿ ಅನಾಥಾಶ್ರಮಕ್ಕೆ ಹೋಗಿ ಒಂದು ಪೇಪರ್ ಬತ್ತು.
ಹೌದೌದು.
ಅನಾಥಾಶ್ರಮ ವಾಚ್ಮನ್ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಅನಾಥಾಶ್ರಮದವ ಇವತ್ತು ಪೇಪರ್ದಾಗ ಏನೇನು ವಿಶೇಷ ಬಂದೈತೆ ಅಂತ ತಿಳ್ಕೊಂಡು ಪೇಪರ್ ತಗೊಂಡು ಓದಾಕ ಚಾಲೂ ಮಾಡಿದ.
ಏನ್ ಮಾಡ್ಯಾರ್ರಿ? ಆಹಾ
ಇವತ್ತ ಎಲ್ಲಾ ಡಿಟೇಲ್ ಆಗಿ ಅವನ ವಿಳಾಸ ಎಲ್ಲ ಹಾಕಿ ಬಿಟ್ಟಿದ್ದ.
ಹೌದ್
ವಿಳಾಸ ಎಲ್ಲ ಹಾಕಿದ ಕಾಲಕ್ಕೆ ಪೇಪರ್ ಓದಾಕ ಚಾಲೂ ಮಾಡಿದ. ನಾಯರ ಕಳ್ಕೊಂಡಿತ್ತು, ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಮಗ ಇದ್ರೊಳಗ ಹಾಕ್ಯಾನು.
ಹೌದು.
ಇವಾಗ ಏನಾರು ಮಾಡಿ ಫೋನ್ ಹಚ್ಚಬೇಕಂತ ತಿಳ್ಕೊಂಡು ಆ ಫೋನ್ ನಂಬರ್ಗೆ ಫೋನ್ ಹಚ್ಚಿದ.
ಹೌದ್
ಫೋನ್ ಹಚ್ಚಿದ ಕೂಡಲೇ ಮಗ ಫೋನ್ ಎತ್ತಿದೆವು.
ಹೌದು
ಮಗ ಫೋನ್ ಹಚ್ಚಿದ ಎತ್ತಿದ ಎತ್ತಿದ ಕಾಲಕ್ಕ ಅವಾಗ ಅಲ್ಲಿ ಅನಾಥಾಶ್ರಮದವ ಕೇಳಿದ, ಈ ಪೇಪರ್ಗೆ ನಾಯಿ ಕಳ್ಕೊಂಡ ನೀವ ಏನ್ರಿ ನೀವ ಬಾರ್ಸಿ ಹಾಕಿರಿ ಅಂತ ಕೇಳಿದ.
ಹೌದು. ಆಹಾ
ಹೌದ್ರಿ, ಇವತ್ತು ನಾನೇ ಬಾರ್ಸಿ ಹಾಕಿ ನೀ ನನ್ನ ನಾಯಿ ಕಳ್ದೈತಿ, ಐದ್ ಸಾವಿರ ರೂಪಾಯಿ ಅದಕ್ಕೆ ಕೊಟ್ಟ, ನೀ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತು, ಸಿಕ್ಕ್ರೆ ತಂದು ಕೊಡ್ರಿ ಅಂತ ಹೇಳಿದ.
ಹೌದ್
ಏ ನಿನ್ನ ಹತ್ತು ಸಾವಿರ ರೂಪಾಯಿ ಹೋಗಿ ಬೆಂಕಿ ಹಚ್ಚೋ ಮಾರಾಯ, ನಿನ್ನ ಹತ್ತು ಸಾವಿರ ರೂಪಾಯಿ ಒಂದು ಬೆಂಕಿ ಹಚ್ಚ.
ಆಹಾ ಹಾ.
ನಿನ್ನ ನಾಯಿ ಇಲ್ಲಿ ಬಂದೈತಿ. ಇವತ್ತ ನಿನ್ನ ತಾಯಿನೂ ಇಲ್ಲೇ ಅದಾಳ.
ಹೌದು.
ತಾಯಿನ ಹುಡುಕಾಡ್ಕೊತ ನಾಯಿ ಬಂದೈತಿ ಮಗನ. ತಾಯಿನ ಬಿಟ್ಟಾಗಿ ನಾಯಿ ಪೇಪರ್ ಹಾಕ್ಯದಿ, ನೀ ಎತ್ತ ಮಗ ಅಂತ.
ನೀ ಅಂತ ಗಂಡಸು ನಿಪುಣ ಅದಾವ ಅಂದಾರ್ರಿ. ನಿಪುಣ ಊರಾಗ ನೀ ಅಂತ ಗಂಡಸ.
ಏನು ತಾಯಿನ ನಂಬದ, ನಾಯಿನ ನಂಬದ?
ಯಾರ್ ನಿಮ್ಮವನಿ?
ಅಲ್ಲಿ ತಾಯಿ ಹೋಗ್ಯಾಳು, ತಾಯಿನ ನಂಬಿ ನಾಯಿ ಹೋಗ್ಯತ್ತೆ. ಇಲ್ಲಿ ತಾಯಿನ ಬಿಟ್ಟಾಗಿ ನಾಯಿ ಹುಡುಕಾಡಕತ್ತೈತಿ ಮಗನ. ತಾಯಿ ಹೆಚ್ಚೋ, ಏನ್ ಮಗ ಹೆಚ್ಚೋ, ಏನ್ ತಂದೆ ಹೆಚ್ಚೋ?
ಏನ್ ನಿನಗ ನಾಯೇ ಹೆಚ್ಚಾತೋ?
ಇದನ್ನ ಮುಂದಿನ ಸಂದಿಗೆ ಇದಕ್ಕೆ ಏನು ಉತ್ತರ ಕೊಡ್ತೀರಿ, ಏನು ಮಾತಾಡ್ತೀರಿ, ನಿಮಗ ಬಿಟ್ಟದೈತಿ.
ಬಂದ್ ಹೇಳ್ತಾನ್ರಿ. ಹಾ.
ಅದಕ್ಕ ಒಂದ ಲಾಸ್ಟ್ ನೋಡಿ ಅಂದು ಕೊಟ್ಟು.
ಚ- ಚುಟ್ಕಿ ಅಂದ ಚಾನ್ಸ್ ಕೊಡೋಣ್ರಿ.